Hi friends, welcome back to Manthan Kitchen. ಇವತ್ತಿನ ವಿಡಿಯೋ ಮೂಲಕ ಸೂಪರ್ ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರಗುವಂತಹ ಪೂರಿ ಥರ ಉಬ್ಬಿ ಬರುವಂತಹ ಪದ್ರ ಪದ್ರವಾದಂತಹ ಚಪಾತಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ಚಪಾತಿನ ಎಷ್ಟು ಗಂಟೆ ಇಟ್ಟರೂ ಗಟ್ಟಿಯಾಗಲ್ಲ, ಮಧ್ಯಾಹ್ನದ ಲಂಚ್ ಬಾಕ್ಸ್ಗೆ ಬೆಸ್ಟ್ ಆಪ್ಷನ್ ಅಂತಲೇ ಹೇಳಬಹುದು. ಬನ್ನಿ, ಇನ್ನು ತಡ ಮಾಡದೆ ರೆಸಿಪಿ ಶುರು ಮಾಡೋಣ. ನಮ್ಮ ಚಾನಲ್ ಮಂಥನ್ ಕಿಚನ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ.
ಚಪಾತಿ ಮಾಡುವಂಥ ಹಿಟ್ಟನ್ನು ಕಲಿಸ್ಕೊಳ್ಳೋಕ್ಕೋಸ್ಕರ ಒಂದು ಅಗಲವಾಗಿರೋ ಪಾತ್ರೆ ತೊಗೊಂಡಿದ್ದೀನಿ. ಆದಷ್ಟು ಚಪಾತಿ ಹಿಟ್ಟನ್ನು ಕಲಸೋಕ್ಕೆ ಅಗಲವಾಗಿರುವಂಥ ಪಾತ್ರೆನ ತೊಗೊಳ್ಳಿ. ಕಲಸೋಕ್ಕೆ, ಮಿಕ್ಸ್ ಮಾಡ್ಕೊಳ್ಳೋಕ್ಕೆ, ನಾದ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ನೋಡಿ, 2 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಉಪ್ಪನ್ನ ಹಾಕ್ಕೊಂಡು ಒಂದು ಸರಿ ನೀಟಾಗಿ ಡ್ರೈ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಉಪ್ಪು ಏನಿರುತ್ತೆ ಅದು ಎಲ್ಲ ಕಡೆನೂ ಹೊಂದ್ಕೋಬೇಕು. ಉಪ್ಪನ್ನ ಒಂದ್ಸರಿ ಎಲ್ಲ ಕಡೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಚಪಾತಿ ಹಿಟ್ಟನ್ನು ಕಲಸ್ಕೋಬೇಕಾಗುತ್ತೆ. ಒಂದೇ ಸರಿ ನೀರು ಸೇರ್ಸೋಕೆ ಹೋಗಬೇಡಿ, ತುಂಬ ತೆಳ್ಳಗಾಗ್ಬಿಡತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಚಪಾತಿ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಳ್ಳಿ. ಫಸ್ಟ್ ನೆಟ್ಗೆ ತುಂಬ ಸಾಫ್ಟಾಗಿ ಕಲಸ್ಕೋಬಾರ್ದು.
ನೋಡ್ತಾ ಇದ್ದೀರಲ್ವಾ ನಾನು ಎಷ್ಟು ಗಟ್ಟಿಯಾಗಿ ಕಲಸ್ಕೊಂಡಿದ್ದೀನಿ ಅಂತ. ಕನ್ಸಿಸ್ಟೆನ್ಸಿ ನಿಮಗೆ ಕಾಣಿಸ್ದೆ ಅಂದ್ಕೊಂಡಿದ್ದೀನಿ. ಈ ಥರ ಪ್ರೆಸ್ ಮಾಡಿದ್ರೆ ಸ್ವಲ್ಪ ಗಟ್ಟಿ ಇರಬೇಕು. ಈ ಹಂತದವರೆಗೂ ಕಲಸ್ಕೋಬೇಕಾಗತ್ತೆ. ನೋಡಿ, ನಾನು ಮುಟ್ಟಿ ನೋಡಿದ್ರೆ ನಿಧಾನವಾಗಿ ಬೆರಳು ಒಳಗಡೆ ಹೋಗ್ತಾ ಇದೆ. ಇಷ್ಟು ಗಟ್ಟಿ ಇದ್ದರೆ ಸಾಕು. ಈ ಥರ ಕಲಸ್ಕೊಂಡಿದ್ದಾದಮೇಲೆ ಇದಕ್ಕೆ ಒಂದು 2 ಚಮಚ ಆಗುವಷ್ಟು ನಾನು ಅಡುಗೆ ಎಣ್ಣೆನ ಹಾಕೋತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ್ದು ಅಡುಗೆ ಎಣ್ಣೆನ ನೀವು ಯೂಸ್ ಮಾಡಬಹುದು. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಇವಾಗ ನಾದ್ಕೋಬೇಕಾಗತ್ತೆ. ಈ ಹಂತದಲ್ಲಿ ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರಾ ಅಷ್ಟು ಚೆನ್ನಾಗಿ, ಅಷ್ಟು ಸಾಫ್ಟಾಗಿ ಚಪಾತಿ ಬರುತ್ತೆ. ನೀವಿಲ್ಲ ಅಂತ ಹೇಳಿದ್ರೆ ಒಂದು 5 ನಿಮಿಷ ಮುಚ್ಚಿ ಇಟ್ಟುಬಿಟ್ಟು ಬೇಕಾದರೂ ಕೂಡ ಆಮೇಲೆ ಕೂಡ ನಾದ್ಕೋಬಹುದು. ಇಲ್ಲಾಂದರೆ ಇವಾಗ ಸ್ಟಾರ್ಟಿಂಗಲ್ಲೇ ನೀವು ಕೂಡ ಚೆನ್ನಾಗಿ ನಾದ್ಕೊಂಡ್ರಾಯ್ತು. ಈ ಥರ ಇರುವಂಥ ಹಿಟ್ಟು ಫುಲ್ ಕಂಪ್ಲೀಟ್ ಸಾಫ್ಟ್ ಆಗಬೇಕು, ಬೆಣ್ಣೆ ಥರ ಆಗಬೇಕು. ಆ ರೀತಿ ನಾದ್ಕೋಬೇಕಾಗತ್ತೆ. ಅವಾಗ ಮಾತ್ರನೇ ನಾವು ಮಾಡುವಂತಹ ಚಪಾತಿ ಸೂಪರ್ ಸಾಫ್ಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು ನಾನು ಯಾವ ರೀತಿ ನಾದ್ಕೊಂಡಿದ್ದೀನಿ ಅಂತ ಹೇಳಿ. ಹಿಟ್ಟು ಕಡಿಮೆ ಇರೋದ್ರಿಂದ ನಾನು ಒಂದು 3 ನಿಮಿಷ ಆಯಿತು ಈ ಥರ ಸಾಫ್ಟಾಗಿ ನಾದ್ಕೊಳ್ಳೋಕ್ಕೆ. ನಿಮ್ಮ ಹತ್ರ ಹಿಟ್ಟು ಜಾಸ್ತಿ ಇದ್ದರೆ ಒಂದು 5-6 ನಿಮಿಷ ತೊಗೊಳ್ಳಿ. ನೋಡಿ ಎಷ್ಟು ಕಂಪ್ಲೀಟ್ ಫುಲ್ ಸಾಫ್ಟಾಗಿದೆ. ನೋಡಿ, ಮುಟ್ಟಿದ್ರೆ ನಿಮಗೆ ಬೆಣ್ಣೆ ಥರ ಅನ್ನಿಸ್ತದೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಈ ಕನ್ಸಿಸ್ಟೆನ್ಸಿವರೆಗೂ ನಾದ್ಕೋಬೇಕಾಗತ್ತೆ. ಈ ಥರ ಮಾಡ್ಕೊಳೋದ್ರಿಂದ ಪರ್ಫೆಕ್ಟಾಗಿ ತುಂಬ ಸಾಫ್ಟಾಗಿ ಬಾಯಲ್ಲಿ ಇಟ್ಟರೆ ಸಾಕು, ನೀವು ತುಂಬ ಏನು ಜಗಿಯೋದು ಬೇಡ, ಅಷ್ಟು ಸಾಫ್ಟಾಗಿ ಚಪಾತಿ ಬರುತ್ತೆ. ಇವಾಗ ಇದನ್ನು ಮುಚ್ಚಳನ ಮುಚ್ಚಿ ಒಂದು ಅರ್ಧ ಗಂಟೆ ಬಿಡೋಣ. ನಿಮ್ಮ ಹತ್ರ ಟೈಮ್ ಇದ್ದರೆ 1 ಅವರ್ ಕೂಡ ಬಿಡ್ಬೋದು. ಈ ಥರ ಸಾಫ್ಟಾಗಿ ಕಲಸ್ಕೊಂಡಿದ್ದಾದಮೇಲೆ ಇಮಿಡಿಯೇಟ್ ಕೂಡ ಮಾಡ್ಕೋಬೋದು. ಇಮಿಡಿಯೇಟ್ ಮಾಡಿಕೊಂಡ್ರು ಕೂಡ ಚಪಾತಿ ಚೆನ್ನಾಗಿ ಬರುತ್ತೆ, ಸಾಫ್ಟಾಗೆ ಬರುತ್ತೆ. ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ನಮ್ಮ ಗೋಧಿ ಹಿಟ್ಟು ನೀಟಾಗಿ ನೆಂದಿದ್ದಾದಮೇಲೆ ಇದು ಚಪಾತಿ ಮಾಡೋಕೆ ರೆಡಿಯಾಗಿದೆ.
ಚಪಾತಿ ಮಾಡುವಂಥ ಹಿಟ್ಟನ್ನು ಚಿಕ್ಕ ಚಿಕ್ಕ ಬಾಲ್ಸ್ಗಳಾಗಿ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಒಂದು 8 ಬಾಲ್ಗಳಷ್ಟಾಗಿದೆ ನಮಗೆ. ನಾನಿಲ್ಲಿ ಪದ್ರ ಪದ್ರವಾದಂಥ ಚಪಾತಿ ಮಾಡ್ತಿರೋದ್ರಿಂದಾಗಿ ಉಂಡೆಗಳನ್ನ ಸ್ವಲ್ಪ ದಪ್ಪದಾಗಿ ತೊಗೊಳ್ಳಿ. ನಾರ್ಮಲ್ ಚಪಾತಿ ಮಾಡೋದಾದ್ರೆ ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆಗಳನ್ನ ತೊಗೊಂಡ್ರೂ ಆಗುತ್ತೆ.
ಕೌಂಟ್ರ್ ಟಾಪ್ ಮೇಲೆ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಸೇಮ್ ನೀವು ಚಪಾತಿ ಲಟ್ಟಿಸ್ಕೋತೀರಲ್ವ ಅದೇ ರೀತಿ ದಳ್ ಲಟ್ಟಿಸ್ಕೊಳ್ಳಿ. ಒಂದ್ಸರಿ ಲಟ್ಟಿಸ್ಕೊಂಡಿದ್ದಾದಮೇಲೆ ಮೇಲ್ಗಡೆ ಸ್ವಲ್ಪ ಆಯಿಲ್ನ ಹಾಕೋತಾ ಇದ್ದೀನಿ.
ಆಯಿಲ್ನ ತುಂಬಾ ಹಾಕೋದು ಬೇಡ, ಒಂದು ಅರ್ಧ ಸ್ಪೂನ್ ಆಯಿಲ್ ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಬ್ರಷಲ್ಲಾದರೆ ಇನ್ನೂ ಕಡಿಮೆನೇ ಹಿಡಿಸುತ್ತೆ. ನೋಡಿ, ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆ ನಾವು ಸ್ಪ್ರೆಡ್ ಮಾಡ್ಕೊಂಡಿದ್ದಾದಮೇಲೆ ಮೇಲ್ಗಡೆ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ನಾನು ಫಸ್ಟು ಸ್ಕ್ವೇರ್ ಶೇಪಲ್ಲಿ ಮಾಡ್ಕೋತಾ ಇದ್ದೀನಿ. ಇದನ್ನು ಎರಡು ರೀತಿಯಲ್ಲಿ ನಾವು ಫೋಲ್ಡ್ ಮಾಡ್ಕೋಬೋದು. ಒಂದು ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡ್ಕೋಬೋದು, ಇನ್ನೊಂದು ಸ್ಕ್ವೇರ್ ಶೇಪಲ್ಲಿ ಫೋಲ್ಡ್ ಮಾಡ್ಕೋಬೋದು. ಸ್ಕ್ವೇರ್ ಶೇಪಲ್ಲಿ ಫೋಲ್ಡ್ ಮಾಡ್ಕೊಳ್ಳೋದು ಹೇಗೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದಾದಮೇಲೆ ನೀಟಾಗಿ ಈ ರೀತಿ ಒಂದ್ಸಲ ಸವರ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಫೋಲ್ಡ್ ಮಾಡ್ಕೊಳ್ಳೋಣ. ಲೆಫ್ಟಿಂದ ರೈಟ್ಗೆ, ಮತ್ತು ರೈಟಿಂದ ಲೆಫ್ಟ್ಗೆ, ಮತ್ತು ಅಪ್ ಆ್ಯಂಡ್ ಡೌನ್, ಈ ರೀತಿ ನಾಲ್ಕು ಕಡೆಯಿಂದನೂ ಫೋಲ್ಡ್ ಮಾಡ್ಕೋಬೇಕು. ಈ ಹಂತದಲ್ಲಿ ನೀವು ಮತ್ತೆ ಆಯಿಲು ಮತ್ತು ಹಿಟ್ಟನ್ನು ಕೂಡ ಹಾಕೋಬೋದು. ನಾನು ಆ ರೀತಿ ಏನು ಮಾಡ್ತಾಯಿಲ್ಲ. ನೋಡಿ, ರೆಕ್ಟ್ಯಾಂಗಲ್ ಶೇಪಲ್ಲಿ ರೆಡಿ ಆಯಿತು. ಇವಾಗ ಇದನ್ನು ಲಟ್ಟಿಸ್ಕೊಳ್ಳೋದು ಹೇಗೆ ಅಂತ ನೋಡೋಣ ಬನ್ನಿ. ಸೇಮ್ ಚಪಾತಿ ಹಿಟ್ಟಿನ ರೀತಿಯೇ ಸಾಫ್ಟಾಗಿ ಲಟ್ಟಿಸ್ಕೋಬೇಕಷ್ಟೇ, ತುಂಬ ಪ್ರೆಷರ್ ಹಾಕಿ ಲಟ್ಟಿಸ್ಕೋಬಾರ್ದು. ಪದರ ಪದರವಾದಂಥ ಚಪಾತಿ ಮಾಡೋದಕ್ಕೆ ನೀವು ರೌಂಡ್ ಶೇಪಲ್ಲಿ ಲಟ್ಟಿಸ್ಕೋಬೇಕಂದ್ರೆ ಆಲ್ಮೋಸ್ಟ್ ರೌಂಡ್ ಶೇಪಲ್ಲಿ ಬರಲ್ಲ. ಸ್ಕ್ವೇರಲ್ಲಾದರೂ ಮಾಡ್ಕೋಬೋದು, ನೀವು ಟ್ರಯಾಂಗಲ್ಲಾದರೂ ಮಾಡ್ಕೋಬೋದು. ನೀವು ರೌಂಡ್ ಥರ ಟ್ರೈ ಮಾಡ್ಬೋದು ಅಷ್ಟೇ, ಬಟ್ ಅದು ರೌಂಡ್ ಥರ ಯಾವಾಗಲೂ ನನಗಂತೂ ಆಗಿಲ್ಲ. ನೋಡಿ, ಇದನ್ನು ಹಾಕ್ಕೊಂಡಿದ್ದಾದಮೇಲೆ ಇವಾಗ ಟ್ರಯಾಂಗಲ್ ಶೇಪಲ್ಲಿ ಹೇಗೆ ಫೋಲ್ಡ್ ಮಾಡ್ಕೊಳ್ಳೋ ಅಂತ ನೋಡೋಣ ಬನ್ನಿ. ಮೊದಲನೇ ಬಾರಿ ಮಾಡ್ಕೊಂಡ ರೀತಿ ಆ ಚಪಾತಿನ ಲಟ್ಟಿಸ್ಕೊಬಿಟ್ಟು ಆಯಿಲ್ನ ಸ್ಪ್ರೆಡ್ ಮಾಡಿ ಆಮೇಲೆ ಗೋಧಿ ಹಿಟ್ಟನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಫೋಲ್ಡ್ ಮಾಡ್ಕೋತಿರೋದು. ನೋಡಿ, ಇದು ಎರಡನೇ ಸರಿ ಕೂಡ ಮತ್ತು ಆಯಿಲು ಮತ್ತು ಗೋಧಿ ಹಿಟ್ಟನ್ನು ಎರಡನೇ ಸರಿ ಕೂಡ ಇದೇ ರೀತಿ ಹಾಕೋತಾ ಇದ್ದೀನಿ. ನೋಡಿ, ಇಷ್ಟೇ ಟ್ರಯಾಂಗಲ್ ಶೇಪಲ್ಲಿ ರೆಡಿ ಆಯಿತು. ಇದನ್ನು ಸಾಫ್ಟಾಗಿ ತುದಿಯೆಲ್ಲ ನೀಟಾಗಿ ಲಟ್ಟಿಸ್ಕೊಂಡ್ರೆ ಆಯಿತು. ದಪ್ಪ ದಪ್ಪ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ತುದಿಯೆಲ್ಲ ಅಷ್ಟು ಚೆನ್ನಾಗಾಗಲ್ಲ.
ನೋಡ್ತಾ ಇದ್ದೀರಲ್ವ, ಎಲ್ಲ ಚಪಾತಿನೂ ಕೂಡ ಲಟ್ಟಿಸ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಬೇಯಿಸ್ಕೊಳ್ಳೋಣ. ತವಾನ ಮೀಡಿಯಮ್ಮಾಗಿ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡ್ಕೊಂಡಿರೋ ತವಕ್ಕೆ ನಾನು ಚಪಾತಿನ ಹಾಕೋತಾ ಇದ್ದೀನಿ. ಚಪಾತಿ ಕಲರ್ ಚೇಂಜ್ ಆದಮೇಲೆ ಅದು ತಿರುವು ಹಾಕ್ಕೊಳ್ಳಿ. ತಿರುವು ಹಾಕ್ಕೊಂಡು ಎರಡು ಕಡೆಯೂ ಕೂಡ ಆಯಿಲ್ನ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಆಯಿಲ್ನ ಸ್ಪ್ರೆಡ್ ಮಾಡಿಕೊಂಡು ಬೇಯಿಸ್ಕೊಳ್ಳೋದಷ್ಟೇ. ನೋಡ್ತಾ ಇದ್ದೀರಲ್ವ, ಎಷ್ಟು ಪರ್ಫೆಕ್ಟಾಗಿ ಉಬ್ಬಿ ಬರ್ತಿದೆ ಅಂತ. ಪೂರಿ ಥರ ಉಬ್ಬಿ ಬರುತ್ತೆ ತುಂಬ. ಪ್ರತಿಯೊಂದು ಚಪಾತಿನೂ ಕೂಡ ಅಷ್ಟೇ, ಈ ಥರ ಲೇಯರ್ ಲೇಯರ್ ಥರ ಮಾಡಿಕೊಂಡೆ ಪ್ರತಿಯೊಂದು ಚಪಾತಿನೂ ಕೂಡ ಉಬ್ಬಿ ಬರುತ್ತೆ. ತುದಿಲೆಲ್ಲ ತಿರುಗಿಸಿ ತಿರುಗಿಸಿ ನೀಟಾಗಿ ಪ್ರೆಸ್ ಮಾಡ್ಕೋತಾ ಬೇಯಿಸ್ಕೊಳ್ಳಿ ಅಷ್ಟೇ. ಎಲ್ಲ ಕಡೆಯೂ ನೀಟಾಗಿ ಬೆಂದಿರಬೇಕು ಅಷ್ಟೇ. ಈ ಚಪಾತಿ ರೆಡಿಯಾಗಿದೆ. ಇದನ್ನು ತೆಕ್ಕೊಳ್ಳೋಣ. ತೆಕ್ಕೊಬಿಟ್ಟು ಇವಾಗ ನೆಕ್ಸ್ಟ್ ಚಪಾತಿನ ಹಾಕ್ಕೊಳ್ಳೋಣ. ಟ್ರಯಾಂಗಲ್ ಶೇಪ್ ಮಾಡಿ ಚಪಾತಿನ ಹಾಕ್ಕೊಳ್ಳೋಣ. ಟ್ರಯಾಂಗಲ್ ಶೇಪ್ ಮಾಡ್ಕೊಂಡಿರೋ ಚಪಾತಿನ ಹಾಕ್ಕೊಂಡಿದ್ದೀನಿ ನೋಡಿ. ಇದನ್ನು ಕೂಡ ಸೇಮ್ ಒಂದು ವಿಧಾನದಲ್ಲಿ ಕಲರ್ ಚೇಂಜ್ ಆದ ತಕ್ಷಣ ತಿರುಗಿಸಿ ಆಯಿಲ್ನ ಹಚ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಪರ್ಫೆಕ್ಟಾಗಿ ಉಬ್ಬಿ ಬರ್ತಿದೆ ಅಂತ ಹೇಳಿ. ಎಲ್ಲ ಕಡೆನೂ ಅಷ್ಟೇ ನೀಟಾಗಿ ತಿರುಗಿಸ್ಕೊಂಡು ಬೇಯಿಸ್ಕೊಂಡಿದ್ದಾದಮೇಲೆ ಪರ್ಫೆಕ್ಟಾಗಿ ರೆಡಿಯಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಚಪಾತಿನ ಹಾಕ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ವ, ಪ್ರತಿಯೊಂದು ಚಪಾತಿನೂ ಅಷ್ಟೇ ಪರ್ಫೆಕ್ಟಾಗಿ ಉಬ್ಬಿ ಬರುತ್ತೆ. ಒಳಗಡೆ ಲೇಯರ್ ಲೇಯರ್ ಥರ ಇರುತ್ತೆ. ಇವಾಗ ಈ ಸರ್ವ್ ಚಪಾತಿಗಳು ಮಾಡಿರುವಂಥ ಚಪಾತಿಗಳೆಲ್ಲ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ನೋಡ್ತಾ ಇದ್ದೀರಲ್ವಾ, ಒಳಗಡೆ ಎಷ್ಟು ಪದ್ರ ಪದ್ರವಾಗಿ ನಮ್ಮ ಚಪಾತಿ ಬಂದಿದೆ ಅಂತ. ಫುಲ್ ಸಾಫ್ಟಾಗಿ ಇರುತ್ತೆ. ಇದು ರೆಕ್ಟ್ಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ರಲ್ಲ ಆ ಚಪಾತಿನೂ ಅಷ್ಟೇ ಒಳಗಡೆ ಪದ್ರ ಪದ್ರವಾಗಿ ಫುಲ್ ಸಾಫ್ಟಾಗಿದೆ. ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ಫುಲ್ ಎಷ್ಟು ಸಾಫ್ಟಾಗಿದೆ ಅಂತ ನಿಮಗೆ ಗೊತ್ತಾಗ್ತಿದೆ ಅನ್ಕೋತಾ ಇದ್ದೀನಿ. ನೀವು ಬೆಳಗ್ಗೆ ಮಾಡಿಟ್ರೆ ಇದು ರಾತ್ರಿ ಆಗೋವರೆಗೂ ಅಷ್ಟೇ ಇಷ್ಟೇ ಸಾಫ್ಟಾಗಿರುತ್ತೆ. ಲಂಚ್ ಬಾಕ್ಸ್ಗೆ, ಆಫೀಸ್ಗೆ ಲಂಚ್ ಬಾಕ್ಸ್ಗೆಲ್ಲ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Manthan Kitchen ಗೆ. Thank you. Happy cooking.